ನಾಡಿನ ಸಮಸ್ತ ಜನರಿಗೆ ಶುಭಾಶಯಗಳನ್ನು ಕೋರ್ತೇನೆ. ಕನ್ನಡ ನಾಡು ಸಾಹಿತ್ಯ, ಕಲೆ, ಸಂಗೀತ ಮತ್ತು ನಮ್ಮ ಸಂಸ್ಕೃತಿಯ ಪರಂಪರೆಯ ಬೀಡು. ನಾವೆಲ್ಲರೂ ಭಾಷಾವಾರು ಪ್ರಾಂತ ವಿಂಗಡಣೆ ಆದಮೇಲೆ 70ನೇ ವರ್ಷ ತುಂಬ್ತಾ ಇದೆ. ಹಿಂದೆ ಮದ್ರಾಸ್ ಪ್ರಾವಿನ್ಸ್ ಬ್ರಿಟಿಷ್ ಆಡಳಿತದಲ್ಲಿ, ಮುಂಬೈ ಪ್ರಾವಿನ್ಸ್ ಮತ್ತು ನಿಜಾಮರ ಆಡಳಿತ ಹೈದರಾಬಾದು ಮತ್ತು ಕೊಡಗಿನಲ್ಲಿ, ರಾಜರ ಆಡಳಿತ ಮೈಸೂರಿನಲ್ಲಿದ್ದಂಥ ಸಂದರ್ಭದಲ್ಲಿ ಸ್ವತಂತ್ರ ಬಂದ ಮೇಲೆ ಫಜಲ್ ಕಮಿಟಿಯನ್ನು ರಚನೆ ಮಾಡಿ ಅದರ ಆಧಾರದಲ್ಲಿ ಈ ಭಾಷೆಯ ಯಾವ ಭಾಷೆಯಲ್ಲಿ ಜನ ವಾಸಿಸ್ತಾ ಇದ್ದಾರೆ ಅವ್ರನ್ನೆಲ್ಲ ಒಂದು ಕಡೆ ಸೇರಿಸಿ ಭಾಷೆ ಪ್ರಾಂತ್ಯಗಳನ್ನು ಭಾಷೆಯ ಆಧಾರದ ಮೇಲೆ ರಚನೆ ಮಾಡಿದ್ದಾರೆ. ಈ ಪ್ರಾಂತ್ಯಗಳ ರಚನೆ ಆದಮೇಲೆ ಗಣತಂತ್ರದ ವ್ಯವಸ್ಥೆ ಅಂದರೆ ನಮ್ಮ ರಾಷ್ಟ್ರದ ಒಕ್ಕೂಟ ವ್ಯವಸ್ಥೆಯನ್ನು ಬಲಪಡಿಸುವಾಗ ಈ ಒಂದು ಭಾಷಾವಾರ ಪ್ರಾಂತ್ಯಗಳು ಅಥವಾ ರಾಜ್ಯದ ವಿಂಗಡಣೆ ಅವೆಲ್ಲವೂ ಸ್ವತಂತ್ರವಾಗಿ ಗಟ್ಟಿಯಾಗಿ ಬೆಳೆದು ರಾಷ್ಟ್ರದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಕಾಪಾಡೋದ್ರ ಜೊತೆಗೆ ನಾವು ಆ ಪ್ರಾಂತ್ಯಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರೂ ಒಟ್ಟಾಗಿ ದುಡಿಲಿಕ್ಕೆ ಅನೇಕ ಮಹನೀಯರು ಕೊಡುಗೆ ಕೊಟ್ಟಿದ್ದಾರೆ. ಆಲೂರು ವೆಂಕಟರಾಯರು ಹೋರಾಟ ಮಾಡಿದರು, ರಾಷ್ಟ್ರಕವಿಗಳು ಕುವೆಂಪು ಅವರು, ಬೇಂದ್ರೆ, ಕಾರಂತರು, ಗೋಕಾಕ್ ಅವರು, ಅನೇಕ ಜನ ಮಹನೀಯರು ಈ ಒಂದು ಬೆಳವಣಿಗೆಗೆ ಕಾರಣೀಭೂತರಾಗಿದ್ದಾರೆ ಭಾಷೆಯ ಮತ್ತು ಬೆಳವಣಿಗೆಗೆ. ಅದರ ಜೊತೆಗೆ ನಮ್ಮ ಸಂಸ್ಕೃತಿ ಎಷ್ಟು ಗಟ್ಟಿಯಾಗಿದೆ ಅಂದರೆ ನಮ್ಮ ಸಾಹಿತ್ಯ 8 ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದೆ. ಇಡೀ ದೇಶದಲ್ಲಿ ಯಾವ ರಾಜ್ಯಕ್ಕೂ ಇಷ್ಟು ಒಂದು ಪ್ರಶಸ್ತಿ ಬಂದಿರಲಿಲ್ಲ, ಅವನ್ನು ಗಳಿಸಿದ್ದೇವೆ. 450 ಪುಸ್ತಕಗಳು ಆಗಲೇ ಕನ್ನಡದ ಆಲ್ಮಡಿ ಶಾಸನ ಇತ್ತು. 850 ವರ್ಷಗಳ ಹಿಂದೆ ಕವಿರಾಜ್ಯ ಮಾರ್ಗದ ಮಹಾಕಾವ್ಯ ನಮ್ಗೆ ಆವಾಗಲೇ ಸಿಕ್ಕಿತ್ತು, ಕವಿರಾಜ್ಯ ಮಾರ್ಗದ ಮೂಲಕ. ಆದರೆ ಎಷ್ಟೊಂದು ಶ್ರೀಮಂತವಾಗಿದೆ ಕನ್ನಡ ಭಾಷೆ. ಮೈಸೂರು ಮಹಾರಾಜರ ಕೊಡುಗೆ ಸಂಗೀತ, ಸಾಹಿತ್ಯ, ಕಲೆ ಮತ್ತು ಭಾಷೆಯ ಅಭಿವೃದ್ಧಿಗೆ ಅನನ್ಯ ಅದು. ಸೊ ಇಂಥ ಒಂದು ಶ್ರೇಷ್ಠದ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ನಾವು 1924ರಲ್ಲಿ ಕಾಂಗ್ರೆಸ್ಸಿನ ಅಧಿವೇಶನ ನಡೀತಾ ಇತ್ತು 100 ವರ್ಷಗಳ ಹಿಂದೆ. ಗದುಗಿನ ನಾರಾಯಣಪ್ಪ ಅವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಹಾಡಿ ಎಲ್ಲರನ್ನು ಚಕಿತಗೊಳಿಸಿದರು. ಅದೇ ರೀತಿ ಕುವೆಂಪುರವರು ಜೈ ಭಾರತ ಜನನೀಯ ತನುಜಾತೆ, ನಾವು ಭಾರತ, ಕರ್ನಾಟಕ ಭಾರತದ ಮಾತೆಯ ಹಿರಿಯ ಮಗಳು ಅಂತ ಹೇಳಿ ನಮ್ಮ ಒಂದು ಪ್ರತಿಷ್ಠೆಯನ್ನು, ಐಕ್ಯತೆಯನ್ನು, ನಮ್ಮ ಸಮಗ್ರತೆಯನ್ನು ಎತ್ತಿ ಹೇಳೋದ್ರ ಮುಖಾಂತರ ರಾಷ್ಟ್ರದ ಐಕ್ಯತೆಗೆ ನಾವು ಏನು ರಾಜ್ಯವಾಗಿ ನಮ್ಮ ನಿಲುವಿದೆ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಹೀಗೆ ಅನೇಕ ಜನರ ಪರಿಶ್ರಮ, ತ್ಯಾಗ ಇಲ್ಲದೆ. ಇಲ್ಲಿ ಅನೇಕ ದೊಡ್ಡ ಸಾಹಿತಿಗಳು, ಆದಿಕವಿ ಪಂಪನಿಂದ ಹಿಡಿದು ಜನ್ನ, ರನ್ನ, ಲಕ್ಷ್ಮೀಶ, ಹೀಗೆ ಅನೇಕ ಸಾಹಿತಿಗಳು ತಮ್ಮದೇ ಆದಂಥ ಕೊಡುಗೆ. ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾ ರಂಗದಲ್ಲಿ ಕನ್ನಡ ಭಾಷೆಯ ಬೆಳವಣಿಗೆ, ನಾಡಿನ ಸಂಸ್ಕೃತಿಯ ಅದರ ಪ್ರದರ್ಶನಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಹೀಗೆ ಕನ್ನಡ ಭಾಷೆ ಬೆಳೆದು ಇಲ್ಲಿಯ ನೆಲ, ಜಲ ಮತ್ತು ಸಾಂಸ್ಕೃತಿಕ ಬದುಕು ಎಷ್ಟೊಂದು ಶ್ರೀಮಂತ ಅಂತೇಳಿ ನಮ್ಮ ಸ್ನೇಹಪೂರ್ವಕವಾದ ಬದುಕು, ಔದಾರ್ಯ, ಆತಿಥ್ಯ ಸತ್ಕಾರ ಇವೆಲ್ಲವನ್ನು ಇವತ್ತು ಪರಿಗಣಿಸಿ ಕರ್ನಾಟಕ ರಾಜ್ಯ ಒಂದು ಪ್ರಮುಖವಾದಂಥ ರಾಜ್ಯವಾಗಿ ಮುಂಚೂಣಿಯಲ್ಲಿದೆ. ಸುಸಂಸ್ಕೃತವಾದಂಥ ಮತ್ತು ಅಭಿವೃದ್ಧಿ ಪರವಾದಂಥ ಆ ಒಂದು ರಾಜ್ಯ ಅನ್ನೋದನ್ನು ಉಳಿಸ್ಕೊಂಡಿದ್ದೇವೆ. ಅದನ್ನು ಬೆಳೆಸ್ಕೊಂಡು ಹೋಗೋದಕ್ಕೆ ಎಲ್ಲರೂ ಪರಿಶ್ರಮದಿಂದ ನಮ್ಮ ಹಿರಿಯರ ಕೊಡುಗೆಯನ್ನು ನೆನೆಸ್ಕೊಳ್ಳೋಣ ಅಂತ ಹೇಳ್ತಾ 70ನೇ ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ಅಂತ ನಾಮಕರಣ ಆದಾಗ ದಿವಂಗತ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದರು. ಅವರ ಕೊಡುಗೆಯೂ ಕೂಡ ಅಪಾರವಾಗಿದೆ. ಹೀಗಾಗಿ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಸಮಸ್ತ ಕನ್ನಡಿಗರಿಗೆ ನಾನು ಸಮರ್ಪಿಸಲಿಕ್ಕೆ ಬಯಸ್ತೇನೆ.
ಡಾಕ್ಟರ್, ಮೊನ್ನೆ ಬೌದ್ಧ ಸಮ್ಮೇಳನದಲ್ಲಿ ಈ ರೀತಿ ತಗೊಂಡಿದ್ದೀವಿ.
ಅದನ್ನು ಅವರು ಮನವಿ ಕೊಟ್ಟಿದ್ದಾರೆ. ಕನ್ನಡ ಸಂಸ್ಕೃತಿ ಇಲಾಖೆ ಪರಿಶೀಲನೆ ಮಾಡ್ತಾಯಿದ್ದಾರೆ.
ಈಗ ದೇವರಾಜ ಅರಸು ಪ್ರತಿಮೆನ ರೆಡಿಯಾಗಿದೆ, ಬಟ್ ಇನಾಗ್ರೇಷನ್ ಮಾಡಿಲ್ಲ ಅನ್ನೋ,
3ನೇ ತಾರೀಕು CM ಬರುತ್ತೆ, ನಾಳೆ ನಾಡಿದ್ದು, ಅವತ್ತು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಯಾಕೆಂದ್ರೆ ಅವ್ರು ಇವತ್ತು ಪ್ರತಿಭಟನೆ.
ಅವ್ರ ಗಮನಕ್ಕೆ ತಂದಿದ್ದೀನಿ. 3ನೇ ತಾರೀಕು ಮಾಡೋಣ ಅಂತ ಹೇಳಿದೆ. ಸಮಯ ಇರಲಿಲ್ಲ. ನಮ್ಮ ಕನ್ನಡ ಹೋರಾಟಗಾರರು ನನಗೆ ಅನೇಕ ಬಾರಿ ತಿಳಿಸಿದರು. ಸೊ ಅದಕ್ಕೆ ನಾವೇ ಮಾಡಿಬಿಡೋ ಬದಲು ಮುಖ್ಯಮಂತ್ರಿಗಳಿಗೆ ಆಗಬೇಕು ಅಂತ ನನ್ನ ಮೇಲೆ ಅದಕ್ಕೆ ಹೆಚ್ಚು ಮಹತ್ವ ಬರುತ್ತೆ ಅಂತೇಳಿ ನಾಡಿದ್ದು ಮುಖ್ಯಮಂತ್ರಿಗಳು ಬರ್ತಾರೆ, ಅವ್ರ ಕೈಲಿಂದಲೇ ನಾನು ಉದ್ಘಾಟನೆ ಅನಾವರಣ ಮಾಡ್ತೀನಿ.
ಓಕೆ ಡಾಕ್ಟರ್, ಇದ್ರ ನಡುವೆ ಈಗ ನವೆಂಬರ್ ಕ್ರಾಂತಿ ಬಗ್ಗೆ ಕೇಳಲೇಬೇಕು, ಯಾಕಂದ್ರೆ ಚರ್ಚೆ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ.
ಏನು ಚರ್ಚೆ ಅಥವಾ ಕ್ರಾಂತಿ ಅಂತ ಏನೂ ಇಲ್ಲ. ಏನಾಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಸದ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದ್ದಾರೆ, ಅವರಿದ್ದಾರೆ, ಅವರು ಮುಂದುವರೆದಿದ್ದಾರೆ. ಏನಾಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಯಾಕಂದ್ರೆ ಮೊನ್ನೆ ಸಿದ್ದರಾಮಯ್ಯ ಅವರು 2.5 ವರ್ಷ ಆಗಿದೆ, ಅಂದ್ರೆ 5 ವರ್ಷ ಇರಬೇಕು ಅಂತಂದ್ರೆ ಹೈಕಮಾಂಡ್ ತೀರ್ಮಾನ ಮಾಡಬೇಕು ಅಂತ ಹೇಳಿ.
ಹೈಕಮಾಂಡ್ ಏನಾಗಬೇಕು ಅನ್ನೋದು ತೀರ್ಮಾನ ಮಾಡುತ್ತೆ. ಎಲ್ಲ ವಿಷಯಗಳು ಹೈಕಮಾಂಡ್ ಅಂಗಳಲ್ಲಿದೆ. ಅದ್ರ ಹೊರತುಪಡಿಸೋ ಕ್ರಾಂತಿ ಭ್ರಾಂತಿ ಏನೂ ಇಲ್ಲ.
ಈಗ ಸಂಪುಟ ಪುನರಚನೆ ಬಗ್ಗೆನೂ ಮಾತನಾಡ್ತಾ ಇದ್ದಾರೆ ಕೆಲವರು, ಆಸೆಗಳು ವ್ಯಕ್ತಪಡಿಸ್ತಾ ಇದ್ದಾರೆ.
ಅದು ಆಸೆ ವ್ಯಕ್ತ ಮಾಡೋದು, ಆಸೆ ಇಟ್ಕೊಳ್ಳೋದು ತಪ್ಪೇನಿಲ್ಲ. ಅಂತಿಮವಾಗಿ ಏನಾಗಬೇಕು, ಯಾರಿಗಾಗಬೇಕು ಅನ್ನೋದು ಹೈಕಮಾಂಡೇ ತೀರ್ಮಾನ ಮಾಡುತ್ತೆ.
ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ನೀವು ಜಾರ್ಜ್ ಅವರೇನೋ ಜಗಳ ಆಡಿದ್ರು ಅನ್ನುವಂಥದ್ದನ್ನು ಕೆಲವು ಪತ್ರಿಕೆಗಳಲ್ಲಿ ಇದೆ.
ಸಚಿವ ಸಂಪುಟ ಸೇರೋದೇ ವಿಷಯಗಳನ್ನ ಮಂಡನೆ ಆದಾಗ ಚರ್ಚೆ ಮಾಡೋಕ್ಕೆ. ಆ ಚರ್ಚೆ ಆರೋಗ್ಯಕರವಾಗಿತ್ತು ಮತ್ತು ವಿಷಯಕ್ಕೆ ಪೂರಕವಾಗಿತ್ತು, ಅದು ಪರಿಹಾರ ಆಯಿತು ಅಷ್ಟೆ.
ಸರಿ, thank you.
Thank you.